ಆ, ರಾಜಗೋಪಾಲ್ ಅವರು ಏನಿದ್ರು ಮತ್ತೆ ನಮ್ಮ ವೆಂಕಟರಮಣ ಅವರು ಏನಿದ್ರು, ತಾವೆಲ್ಲ ಹಿರಿಯ ಹೋರಾಟಗಾರರು ಬಂದು ಒಂದು ಪ್ರತಿಭಟನೆ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಕಹಿ ಘಟನೆಗಳು ನಡೆದಿದೆ. ಆ ಈ ಘಟನೆ ಬಗ್ಗೆ ತಾವು ಹೇಳಿ ಸರ್.
ನೋಡಿ, ಈಗ ಅವರು ಮಧ್ಯಪ್ರದೇಶದಲ್ಲಿ ಒಂದು ವಿಷ್ಣುವಿನ ಖಜುರಾಹಿ ದೇವಸ್ಥಾನದ ವಿಷ್ಣುವಿನ ದೇವಸ್ಥಾನ ಅಲ್ಲಿ ಒಂದು ಸ್ಟ್ಯಾಚು ಸಿಕ್ಕಿರುತ್ತೆ. ಅದಕ್ಕೆ ತಲೆ ಇರಲ್ಲ, ಬರೀ ದೇಹ ಭಾಗ ಇರುತ್ತೆ. ಆ ದೇಹ ಭಾಗ ಭಾಗದಲ್ಲಿ ಅದಕ್ಕೆ ತಲೆ ಮಾಡಿಸ್ಬೇಕು, ಅದಕ್ಕೆ ಒಂದು ಅವಕಾಶ ಕೊಡಿ ಅಂತ ಹೇಳುತ್ತೆ. ಒಂದು ಏನಪ್ಪಾ ಅಂದ್ರೆ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಏನಿದೆ, ಯಾವುದೇ ಒಂದು ಐತಿಹಾಸಿಕ ಒಂದು ಹಿಸ್ಟ್ರಿಕಲ್ ಒಂದು ಸ್ಟ್ಯಾಚ್ಯೂಗಳು ಏನಾದ್ರೂ ಸಿಕ್ಕರೆ ಅದನ್ನ ಹಾಗೆ ಪ್ರಿಸರ್ವ್ ಮಾಡ್ಬೇಕಂತ ಒಂದು ಕಾನೂನು ಇದೆ. ಆದ್ರೆ ಇವರು ಒಬ್ಬ ಲಾಯರ್ ಏನ್ ಹೇಳ್ತಾರೆ, ಅದಕ್ಕೆ ತಲೆ ಮಾಡಕ್ಕೆ ಅವಕಾಶ ಕೊಡಿ ಆರ್ಟಿಫಿಷಿಯಲ್ ಆಗಿ ಅಂತ ಕೇಳ್ತಾರೆ. ಅದಕ್ಕೆ ಗವಾಯಿ ಅವ್ರು ಹೇಳ್ತಾರೆ, ಅದೆಲ್ಲ ಹಾಗೆಲ್ಲ ಕೊಡಕ್ಕಾಗಲ್ಲ, ಅದು ಆರ್ಕಿಯಾಲಜಿ ಕೆಲವೊಂದು ರೂಲ್ಸ್ ಗಳಿದಾವೆ, ಆರ್ಕಿಯಾಲಜಿ ರೂಲ್ಸ್ ಗಳಿದಾವೆ, ಆ ರೂಲ್ಸ್ಗಳ ಪ್ರಕಾರ ನಾವು ಕೊಡಕ್ ಆಗೋದಿಲ್ಲ. ನೀವೇನಾದ್ರೂ ಕೇಳೋದಿದ್ರೆ ಹೋಗಿ ದೇವ್ರಿಗೆ ಕೇಳಿ ತಲೆ ಮಾಡಿಸ್ಕೊಡಕ್ಕೆ, ನಾವಂತೂ ಕೊಡಕ್ಕಾಗಲ್ಲ, ಅದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ರೂಲ್ಸ್ ಗಳನ್ನ ವೈಲೇಟ್ ಮಾಡ್ದಾಗ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನ ಕಿ- ಕೇಳ್ಪಟ್ಟ ಒಬ್ಬ ಲಾಯರು ಇದಕ್ಕೆ ಕೆಲವೊಂದು ಆ, ರ- ನೀ- ನ್ಯಾಯ ನೀತಿಗಳಿದಾವೆ, ಅದಕ್ಕೆ ಅವರು ನೆಕ್ಸ್ಟ್ ಲೆವೆಲ್ ಆಗಿ ಒಂದು ವಾದ ವಿವಾದ ಮಾಡ್ಬೋದಾಗಿತ್ತು. ಆದ್ರೆ ಇವರು ಒಬ್ಬ ಸುಪ್ರೀಂ ಕೋರ್ಟ್ ನ ಹಿರಿಯ ಲಾಯರ್ ಆಗಿ is A failed. ಈ ತರ ಕೃತ್ಯಗಳನ್ನ ಯಾರು ಮಾಡ್ತಾರಂದ್ರೆ ಅನ್ಎಜುಕೇಟೆಡ್ ಅನ್ಎಜುಕೇಟೆಡ್ ಮಾಡುವಂತ ಒಂದು ಕೃತ್ಯವನ್ನ ಹುಚ್ಚರು ಹುಚ್ಚರು ಅನ್ಎಜುಕೇಟೆಡ್ ಮಾಡೋದು ಅಂದ್ರೆ ಇವರು ಸುಪ್ರೀಂ ಕೋರ್ಟ್ ನ ಸೀನಿಯರ್ ಲಾಯರ್ ಆಗಿ ಫೇಲ್ ಆಗಿದ್ದಾರೆ.
ಏ ಹುಚ್ಚರಪ್ಪ, ಅನ್ಎಜುಕೇಟೆಡ್ ಅಲ್ಲ, ಹುಚ್ಚರು ಮಾಡೋದು.
ಇವರು ಕಾನೂನನ್ನು ಕೈಗೆತ್ಕೊಂಡಿದ್ದಾರೆ ಅಂದ್ರೆ is a failed lawyer, is a fool.
sir, ಇವರು ಹಿರಿಯ ವಕೀಲರು ರಾಕೇಶ್ ಕುಮಾರ್ ಅವರೇ ಅವರೇ ಅಣ್ಣ, ಹಿರಿಯ ವಕೀಲರು ರಾಕೇಶ್ ಕುಮಾರ್ ಅವರು ಏನ್ ಹೇಳ್ತಾರೆ, ಅವರು ನನಗೆ ದೈವ ಪ್ರೇರಣೆ ಆಗಿತ್ತು, ಒಂದು ದೈವನೇ ಈ ತರ ಮಾಡುವಂತ ಸಂಕಲ್ಪ ಬಂತು, ಅದಕ್ಕೋಸ್ಕರನೇ ಮಾಡ್ಬಿಟ್ಟೆ ಅಂತ.
ಅವನೊಬ್ಬ ಹುಚ್ಚ ಆಸ್ಪತ್ರೆ ಕೇಳಿ ಕೇಳಿ ನ್ಯಾಯ ಆ, ನೋಡಿ, ಈ ಒಬ್ಬ ಒಬ್ಬ ಲಾಯರ್ ಆಗಿ ಈ ತರ ಹುಚ್ಚು ತರ ಮಾತಾಡ್ತಾನಂದ್ರೆ ಅವನೊಬ್ಬ ಹಸಿ ಹುಚ್ಚ ದಡ್ಡ.
ಇಲ್ಲ, ದೇವರೆಲ್ಲ ತುಂಬಿರೋದು ದೆವ್ವ ಅಂತ ಹೇಳು.
ಅವನಿಗೆ ಈ ಸನಾತನ ಧರ್ಮೀಯಗಳು ಏನಿದ್ದಾರೆ, ಕೆಲವೊಂದು ಹಿಂದೂ ಸಂಘಟನೆಗಳು, ಅವನ್ನ ತಲೆ ಕೆಡಿಸಿ ಈ ತರ ಕೃತ್ಯ ಮಾಡಕ್ಕೆ ಅವರು ಬೆಂಬಲ ಕೊಟ್ಟಿದ್ದಾರೆ ಹಿನ್ನೆಲೆಯಾಗಿ. ಈ ತರ ಏನಾದ್ರೂ ಅವ್ನು ನಿಜವಾಗ್ಲೂ ಅವನಿಗೆ ದೇವರು ಏನಾದ್ರು ಮಾಡೋದಾಗಿದ್ರೆ ಬಹಳಷ್ಟು ಸಮಸ್ಯೆಗಳು ಇದಾವೆ ಈ ದೇಶದಲ್ಲಿ. ಕರೋನಾ ಅಂತದಾಗಿರ್ಬೋದು, ಬಹಳಷ್ಟು ಸಮಸ್ಯೆಗಳಿದೆ, ಅವುಗಳನ್ನೆಲ್ಲ ಅವ್ರು ಮಾಡ್ಬೋದಾಗಿತ್ತಲ್ಲ. These people are failed people. ಇವರು ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರನ್ನ ಒಬ್ಬ ದಲಿತ ಆಗಿದ್ದನ್ನ ಅವರು ಸಹಿಸ್ಕೊಳಕ್ ಆಗ್ತಿಲ್ಲ ಅಷ್ಟೇ.
ಹಂಗೆ.
ಅವರಿಗೆ ಹೇಳಿ ಧಿಕ್ಕಾರ. Chief justice B R Gavai ಅವರಿಗೆ ಅವಮಾನಿಸಿರುವ ರಾಕೇಶ್ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಅಂಬೇಡ್ಕರ್ ಅವರ ಹೋರಾಟಕ್ಕೆ.